ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತ್ ಯುವಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮ ಚಾಮರಾಜನಗರದ ಡಾ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ನಗರಸಭೆಯ ಅಧ್ಯಕ್ಷರಾದ ಸುರೇಶ್ ಎಸ್ ಅವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಸುರೇಶ್, ನಗರಸಭೆಯ ಸದಸ್ಯರಾದ ಮಹೇಶ್, ಉಪಕಾರ್ಯದರ್ಶಿ ಶ್ರುತಿ ನರಸಿಂಹಮೂರ್ತಿ, ಜಗದೀಶ್, ಡಾಕ್ಟರ್ ಮಹೇಶ್, ಗಿರೀಶ್, ನಾಗರಾಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಕುಮಾರಿ ಕುಮಾರಿ ಅವರು ವೇದಿಕೆಗೆ ಆಗಮಿಸಬೇಕು.
ಭಾಗವಹಿಸುತ್ತಿರುವ ಸ್ಪರ್ಧಿಗಳಾದ ನಾವುಗಳು ತೀರ್ಪುಗಾರರ ತೀರ್ಮಾನಕ್ಕಾಗಿ.
ಹೆಸರನ್ನ ಅಂತಾರಾಜ್ಯ, ಅಂತಾರಾಷ್ಟ್ರದ ಮಟ್ಟಿಗೆ ಜಾನಪದ ತವರೂರಾದ ಚಾಮರಾಜನಗರದ ಹೆಸರನ್ನ ಮತ್ತು ನಮ್ಮ ರಾಜ್ಯದ ಹೆಸರನ್ನ, ಕೀರ್ತಿಯನ್ನ ಎಲ್ಲ ಪರಿಸರಿಸಬೇಕು ಅಂತ ಹೇಳಿ, ಈ ಎಲ್ಲರಿಗೂ ಶುಭವಾಗಲಿ ಅಂತ, ಎಲ್ಲ ಸ್ಪರ್ಧಾರ್ಥಿಗಳಿಗೂ ಶುಭವಾಗಲಿ ಅಂತ ಹೇಳಿ ನಾನೊಂದೆರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಇನ್ನೊಬ್ಬರು ಶ್ರೀ ವಿನಯ್ ಸರ್, ನನ್ನ ಹೈಸ್ಕೂಲ್ ಹಿಂದಿ ಟೀಚರ್ ಅವರು. ಇವ್ರ ಮುಂದೆ ಮಾತು ಬಹಳ ಹೆಮ್ಮೆ ಆಗುತ್ತೆ, ಖುಷಿಯಾಗುತ್ತೆ. ಆ, ಪ್ರೀತಿಯ ಸ್ಪರ್ಧಾರ್ಥಿಗಳೇ, ಇವತ್ತು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಯುವಜನೋತ್ಸವ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ವಿಶೇಷವಾಗಿ ನನ್ನ ವಾರ್ಡ್ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿರೋದು ಬಹಳ ಖುಷಿಯಾದಂಥ ವಿಚಾರ. ಯಾಕಂದರೆ ಈ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳಾದರೂ ನನಗೊಂದು ಭಾಗವಹಿಸಲಿಕ್ಕೆ ಒಂದು ಅವಕಾಶಗಳು ಸಿಗುತ್ತೆ. ಹಾಗಾಗಿ ಬಹಳ ಖುಷಿಯಿಂದ ತಮ್ಮ ಮುಂದೆ ನಾನು ಮಾತನಾಡ್ತಾ ಇದ್ದೀನಿ. ಬಹುಶಃ ಚಾಮರಾಜನಗರ ಅಂತ ಹೇಳಿದ್ರೆ ಆ ಜಾನಪದ ಕಲೆಗಳ ತವರೂರು ಅಂತ ನಾವು ನಗರಸಭೆಯಿಂದ ನಾಮಕರಣ ಮಾಡಿ ಮೂರು ದಿಕ್ಕಿಗೂ ಸಹ ನಾವು ನಾಮಕರಣವನ್ನು ಮಾಡಿ ಹೆಬ್ಬಾಗಿಲಲ್ಲಿ ಹಾಕ್ಸಿದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಉದಾಹರಣೆಗೆ ಮಂಡ್ಯವನ್ನ ಸಕ್ಕರೆ ನಾಡು, ರಾಮನಗರವನ್ನ ರೇಷ್ಮೆ ನಾಡು, ಚನ್ನಪಟ್ಟಣವನ್ನ ಗೊಂಬೆಗಳ ನಾಡು, ಈ ರೀತಿ ಹೆಸರುಗಳಿಂದ ಕರೀತಾರೆ. ಹಾಗಾಗಿ ನಾವು ನಗರಸಭೆಯಲ್ಲಿ ಒಂದು ತೀರ್ಮಾನವನ್ನು ಮಾಡಿ ಚಾಮರಾಜನಗರಕ್ಕೆ ನಾವು ಜಾನಪದಗಳ ಕಲೆಗಳ ತವರೂರು ಅಂತ ನಾವು ನಾಮಕರಣವನ್ನು ಮಾಡಿದ್ದೇವೆ. ಆದರೆ ಇದು ಸರ್ಕಾರದಿಂದ ಅಧಿಕೃತವಾಗಿ ನಾಮಕರಣ ಆಗಬೇಕು ಅನ್ನೋದು ನನ್ನದೊಂದು ಅನಿಸಿಕೆ. ನಾಮಕರಣ ಮಾಡಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಚಾಮರಾಜನಗರ ಯಾವ ಕ್ಷೇತ್ರದಲ್ಲೂ ಕಡಿಮೆ ಇಲ್ಲ. ರಾಷ್ಟ್ರ ಮಟ್ಟದಲ್ಲಿ, ವಿಶ್ವ ಮಟ್ಟದಲ್ಲಿ ಹೆಸರು ಮಾಡಿದಂತಹ ಜಿಲ್ಲೆ ನಮ್ಮ ನಗರ. ಯಾಕಪ್ಪ ಅಂತ ಹೇಳಿದ್ರೆ ವಿಶೇಷವಾಗಿ ಕಲೆ, ಸಾಹಿತ್ಯ, ಚಲನಚಿತ್ರ ಆಗ್ಬೋದು, ಹಾಗೆ ಇನ್ನಿತರ ಆ, ಜಾನಪದ ಕಲೆಗಳು, ಉದಾಹರಣೆಗೆ ಗೋಲವರ ಕುಣಿತ ಆಗ್ಬೋದು, ಕಂಸಾಳೆ ಆಗ್ಬೋದು, ಈ ಎಲ್ಲ ಪ್ರಕಾರಗಳನ್ನು ವಿಶ್ವಕ್ಕೆ ಪರಿಚಯಿಸಿದಂಥದ್ದು ಮತ್ತು ಇಡೀ ಹೆಚ್ಚು ಜಾನಪದ ಕಲೆಗಳ ಪ್ರಕಾರಗಳ ನಮ್ಮ ಚಾಮರಾಜನಗರದಲ್ಲಿ ಕಂಡುಬರುತ್ತೆ.